ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪ್ತಿ ಪ್ರಕಾಶ್. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು ವಿಶೇಷವಾದಂತಹ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಅದುವೇ POCSO Act. POCSO Act ಅಂದ್ರೆ ಏನು, ಹಾಗೆ ಸರ್ಕಾರ ಅಂದ್ರೆ ಭಾರತ ಸರ್ಕಾರ ಇದನ್ನ ಜಾರಿಗೊಳಿಸಿರುವಂತಹ ಉದ್ದೇಶವೇನು, ಇದರಲ್ಲಿ ವೈದ್ಯರ ಪಾತ್ರವಾದ್ರೂ ಏನು, ಇದನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಗ್ರೀನ್ ಸಿಟಿ ಹಾಸ್ಪಿಟಲ್ನ ಮೆಡಿಕಲ್ ಡೈರೆಕ್ಟರ್ ಹಾಗೂ ಸ್ತ್ರೀರೋಗ ತಜ್ಞೆಯಾದ doctor Nirmala B M. Hello doctor, welcome to the show.
Hello.
Yes doctor, ಇವತ್ತೊಂದು ವೆರಿ ಇಂಪಾರ್ಟೆಂಟ್ ವಿಷಯದ ಬಗ್ಗೆ ನಾವು ಮಾತನಾಡ್ತಿದ್ದೀವಿ ಅಂತಾನೆ ಹೇಳ್ಬಹುದು. ಮೊದಲನೇದಾಗಿ ಈ ಪೋಕ್ಸೋ ಕಾಯ್ದೆ ಅಂದ್ರೆ ಏನು ಅಂತ ತಿಳಿಸ್ಕೊಡಿ.
ಆ್ಯಕ್ಚುಲಿ ನಾನು ಸ್ತ್ರೀರೋಗ ತಜ್ಞೆ. ನನಗೆ ಜನರಿಗೆಲ್ಲ ಇದ್ರ ಬಗ್ಗೆ ಅಂದರೆ ತಂದೆ ತಾಯಿಗಳಿಗೆ ಮತ್ತು ಮಕ್ಕಳಿಗೆ ಕೂಡ ಮೇ ಬಿ ಅದು ಎಂಟು ಹತ್ತು ವರ್ಷದ ಮಕ್ಳಿಗೆ ಅಲ್ಲದೆ ಇರ್ಬೋದು, ಹತ್ತರಿಂದ ಹದಿನೆಂಟು ವರ್ಷದ ಮಕ್ಕಳಿಗೋಸ್ಕರ ಇದು ಅವ್ರಿಗೆ ತಿಳಿಸ್ಲೇಬೇಕು ಅಂತ ಪೋಕ್ಸೋ ಕಾಯ್ದೆ ಬಗ್ಗೆನೇ ಮಾತಾಡಬೇಕು ಅಂತ ಅಂದ್ಕೊಂಡೆ ಇವತ್ತು.
ಓಕೆ.
ಹದಿನೆಂಟು ವರ್ಷದ ಮಕ್ಕಳು, ಪೋಕ್ಸೋ ಕಾಯ್ದೆ ಅಂದರೆ ಮಕ್ಕಳನ್ನು ಲೈಂಗಿಕ ದೌರ್ಜನ್ಯದಿಂದ ರಕ್ಷಿಸುವ ಒಂದು ಕಾಯ್ದೆ, Protection of Children Against Sexual Offences Act ಅಂತ. ಇದು ಶುರುವಾಗಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ ಮತ್ತು ತಿದ್ದುಪಡಿ ಆದದ್ದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಅದರ ಪ್ರಕಾರ ಎಲ್ಲ ಮಕ್ಕಳು ಹದಿನೆಂಟು ವಯಸ್ಸಿನವರೆಗೂ ಅವರನ್ನು ಮಕ್ಕಳು ಅಂತ, ಚಿಕ್ಕ ಮಕ್ಕಳು ಮಕ್ಕಳು ಮುಗ್ಧರು ಅಂತಲೇ ಪರಿಗಣಿಸ್ತಾರೆ.
ಓಕೆ,
ಅವರ ಆರೋಗ್ಯಕರ ಬೆಳವಣಿಗೆಗಾಗಿ, ಅಂದರೆ ಆಲ್ರೌಂಡ್ ಬೆಳವಣಿಗೆ, ಸಾಮಾಜಿಕವಾಗಿ, ಎಜುಕೇಷ್ನಲ್ ಆಗಿ, ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಮತ್ತು ಸಾಮಾಜಿಕವಾಗಿ ಅವರಲ್ಲಿ ಒಳ್ಳೆಯ ಬೆಳವಣಿಗೆ ಆಗಬೇಕು ಅಂದರೆ ಅವ್ರನ್ನ ಅವರು ಒಂದು ಒಳ್ಳೆಯ ವಾತಾವರಣದಲ್ಲಿ ಬೆಳಿಬೇಕು.
ಹೌದು, ನಿಜ.
ಅವ್ರಿಗೆ ಯಾವುದೊಂದು ರೀತಿಯ ದೌರ್ಜನ್ಯ ಅಂದರೆ ಪಾರ್ಶಿಯಾಲಿಟಿ ಆಗಲಿ ಅಥವಾ ಹೊಡೆದು ಬೈದು ಮಾಡೋದಾಗಲಿ ಅಥವಾ ಲೈಂಗಿಕ ಕಿರುಕುಳ ಕೊಡೋದಾಗಲಿ, ಅವ್ರಿಗೆ ಅದನ್ನು ತಡೆದುಕೊಂಡ್ರೆ ಅವ್ರು ಚೇಂಜ್ ಆಗಿಬಿಡ್ಬೋದು, ಅವರ ವಿದ್ಯೆಯಲ್ಲಿ ಅವರು ಗಮನ ಕೊಡದೆ ಹೋಗ್ಬೋದು. ಇದೆಲ್ಲ ಕಾರಣಕ್ಕಾಗಿ ಅವ್ರಿಗೆ ಅಂತಲೇ ತುಂಬ ಆ್ಯಕ್ಟ್ಗಳು ಎನ್ಯಾಕ್ಟ್ ಬಂದಿದೆ, ಕಾಯ್ದೆಗಳನ್ನ ರಚಿಸಿದ್ದಾರೆ. ಅದರಲ್ಲಿ POCSO Act ಒಂದು, Prevention of Sexual Offec Protection of Children Against Sexual Offences ಅಂತ. ಇದು ಅದೇ ಎಲ್ಲ ಸ್ಟೇಟ್ಗಳಲ್ಲೂ ಜಾರಿಯಲ್ಲಿದೆ.
ಓಕೆ, ಇನ್ನು ಮಕ್ಕಳಂತ ಹೇಳಿದ್ರೆ ನೀವು ಹೇಗೆ ಡಿಫೈನ್ ಮಾಡ್ತೀರಾ ಅಂತ, POCSO ಆಕ್ಟ್ ಕೆಳಗೆ ಮಕ್ಕಳಂದ್ರೆ ಯಾರು ಅಂತ?
ಓಕೆ. ಹಾಂ, ಮಕ್ಕಳಂದರೆ ಹದಿನೆಂಟು ವಯಸ್ಸಿನವರೆಗೂ ಮಕ್ಕಳಂತಲೇ ಪರಿಗಣಿಸಲ್ಪಡ್ತಾರೆ. ಅವ್ರನ್ನ ಮಕ್ಕಳಂತಲೇ ಟ್ರೀಟ್ ಮಾಡಬೇಕು. ಅವ್ರಿಗೆ ತುಂಬ ಸ್ನೇಹವಾಗಿ, ತುಂಬ ಅವರು ತುಂಬ ಮುಗ್ಧರಿರ್ತಾರೆ ಅನ್ನೋ ಥರನೇ ನಡ್ಕೊಳ್ಬೇಕು. ಬಯಾಸ್ಡಾಗಿ ಅಂದರೆ ಈ ಹದಿನಾರು ವರ್ಷದ ಮಕ್ಳಿಗೆ ಇದೆಲ್ಲ ಗೊತ್ತಿರುತ್ತೆ, ಹದಿನಾಲ್ಕು ವರ್ಷದ ಮಕ್ಳಿಗೆ ಇದೆಲ್ಲ ಗೊತ್ತಿರುತ್ತೆ ಅಂತ ತಿಳ್ಕೊಂಡು ನಾವು ಮಾಡಬಾರ್ದು. ಅವ್ರನ್ನ ಮುಗ್ಧರು ಅಂತ ಪರಿಗಣಿಸ್ಕೊಂಡೆ ಅವ್ರಿಗೆಲ್ಲವನ್ನು ಹೇಳ್ಕೊಂಡು ಹೇಳ್ಕೊಟ್ಟು ಮುಂದೆ ನಡ್ಸ್ಕೊಂಡು ಬರಬೇಕು. ಇದರಲ್ಲಿ ಪ ಮುಖ್ಯ ಪಾತ್ರ ತಂದೆ ತಾಯಿಗಳು ಮತ್ತು ಶಿಕ್ಷಕರದು ಮತ್ತು ಆಟ ಪಾಠಗಳಲ್ಲಿ ಅವರ ಜೊತೆ ಮನೆಯಲ್ಲಿ ಇರುವ ಹಿರಿಯರು ಅವ್ರನ್ನೆಲ್ಲ ತೊಡಗಿಸ್ಕೊಂಡು ತೊಡಗಿಸ್ಕೊಂಡು ನಾವು ಅಂದ್ಕೊಳ್ಬೇಕಾಗುತ್ತೆ. ಇವರೆಲ್ಲ ನೋಡಬೇಕಾಗಿರೋ ನೋಡ್ಕೊಳ್ಬೇಕಾಗಿರೋ ಮುಖ್ಯ ಅಡಲ್ಟ್ಸ್ ಅಂತ.
ಓಕೆ, ಯಾವೆಲ್ಲ ಅಪರಾಧಗಳಿಂದ ಈ POCSO Act ಮಕ್ಕಳನ್ನ ರಕ್ಷಣೆ ಮಾಡುತ್ತೆ ಅಂತ?
ಆ್ಯಕ್ಚುಲಾಗಿ it is only mainly sexual POCSO Act ಮುಖ್ಯವಾಗಿ ಸೆಕ್ಷುವಲ್ ಅಫೆನ್ಸಸ್, ಸೆಕ್ಷುವಲ್ ಅಂದರೆ ಲೈಂಗಿಕ ಕಿರುಕುಳ, ಲೈಂಗಿಕ ದೈರ್ ದೌರ್ಜನ್ಯ ಮತ್ತು ಅಶ್ಲೀಲ ಪ್ರದರ್ಶನಗಳು. ಲೈಕ್ ಯಾರಾದರೂ ಯಾರನ್ನ ಯಾರನ್ನ ಅವ್ರನ್ನ ಲೈಂಗಿಕವಾಗಿ ಮುಟ್ಟುವುದು, ಅಶ್ಲೀಲ ಪ್ರದರ್ಶನಗಳನ್ನು ತೋರಿಸೋದು, ಅಥವಾ ಅವ್ರಿಗೆ ಲೈಂಗಿಕ ಕಿರುಕುಳ ನೀಡುವುದು, ಅಥವಾ ಮುಟ್ಟದೇ ಬರೀ ಸನ್ನೆಗಳಿಂದ ಅವ್ರಿಗೆ ಏನಾದರೂ ತೋರಿಸೋದು, ಮಾಡುವಂತೆ ಸಜೆಸ್ಟ್ ಮಾಡೋದು, ಇದೆಲ್ಲ ಲೈಂಗಿಕ ದೌರ್ಜನ್ಯ ಕೆಳಗಡೆ ಕೆಳಗಡೆ ಬರುತ್ತೆ.
ಓಕೆ, ಪೇರೆಂಟ್ಸ್ ಆದವರು ಮಕ್ಕಳಿಗೆ ಗುಡ್ ಟಚ್ ಮತ್ತು ಬ್ಯಾಡ್ ಟಚ್ ಬಗ್ಗೆ ಹೇಳ್ಕೊಡ್ಬೇಕಾಗತ್ತೆ. ಈ ಗುಡ್ ಟಚ್ ಬ್ಯಾಡ್ ಟಚ್ ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಯಾವ ವಯಸ್ಸಿನ ಮಕ್ಕಳಿಗೆ ಇದು ಹೇಳ್ಕೊಡ್ಬೇಕು ಅಂತ ನೀವು ತಿಳಿಸ್ಕೊಡೋದಾದ್ರೆ?
ಹ್ಞೂ ಆ್ಯಕ್ಚುಲಿ ಹೇಳಬೇಕಂದ್ರೆ ಒಂದು ಏಳು ವರ್ಷದ ಒಳಗಿನ ಮಕ್ಕಳಿಗಿಂದನೇ ಹೇಳ್ಕೊಡ್ಬೇಕು ಅಂತ ಒಂದು ರೀತಿ ಇದೆ. ಅವ್ರಿಗೆ ಗುಡ್ ಟಚ್ ಬ್ಯಾಡ್ ಟಚ್ ಮನೆಯಿಂದ ತಂದೆ ತಾಯಿಗಳು ಹೇಳ್ಕೊಡ್ಬೇಕಾಗತ್ತೆ, ಸ್ಕೂಲಲ್ಲಿ ಶಿಕ್ಷಕರು ಕೂಡ ಹೇಳ್ಕೊಡ್ಬೇಕಾಗತ್ತೆ. ಆ ಗುಡ್ ಟಚ್ ಬ್ಯಾಡ್ ಟಚ್ ಅನ್ನೋದರಲ್ಲಿ ತಂದೆ ತಾಯಿಗಳೂ ಟಚ್ ಮಾಡ್ತಾರಲ್ಲ ಅನಿಸುತ್ತೆ. ತಂದೆ ತಾಯಿಗಳು ಚುಂಬ ಮಕ್ಕಳನ್ನು ತಬ್ಬಿಕೊಳ್ಳೋದು, ಚುಂಬಿಸುವುದು, ಮತ್ತು ಸ್ನಾನ ಮಾಡಬೇಕಾದ್ರೆ ಅವ್ರ ಮೈಯೆಲ್ಲ ಉಜ್ ಒರೆಸೋದು, ಉಜ್ಜೋದು, ಮತ್ತು ಪ್ರೈವೇಟ್ ಪಾರ್ಟ್ಸ್ನ ಕ್ಲೀನ್ ಮಾಡೋದೆಲ್ಲ ತಂದೆ ತಾಯಿಗಳ ಕೆಲಸ.
ಹೌದು.
ತಂದೆ ತಾಯಿಗಳು ಚುಂಬಿಸಿದಾಗ, ಹಗ್ ಹಗ್ ಮಾಡಿದಾಗ ಮಕ್ಕಳಿಗೆ ಏನೂ ಅನಿಸೋದಿಲ್ಲ, ಅವ್ರಿಗೆ ಹೆದರಿಕೆನೂ ಹುಟ್ಟೋದಿಲ್ಲ. ಆ ಥರ ಆದಾಗ ಅದು ಗುಡ್ ಟಚ್ ಕೆಳಗಡೆಗೆ ಬರುತ್ತೆ. ಬ್ಯಾಡ್ ಟಚ್ ಅಂದ್ರೇನು? ಯಾರಾದರೂ ಅವರನ್ನು ಮುಟ್ಟಿದಾಗ, ತಬ್ಬಿಕೊಂಡಾಗ, ಅಥವಾ ಚುಂಬಿಸಿದಾಗ, ಅಥವಾ ಬಟ್ಟೆಗಳ ಒಳಗಡೆ ಕೈ ಹಾಕಿ ಅವ್ರನ್ನ ಮುಟ್ಟೋ, ಇದು ಇಂಟರ್ನಲ್ ಆರ್ಗನ್ಸ್, ಜನನ ಅಂಗನ ಅಂಗಗಳನ್ನು ಮುಟ್ಟೋದು, ಪ್ರೈವೇಟ್ ಪಾರ್ಟ್ಸ್ನ ಮುಟ್ಟಕ್ಕೆ ಹೋಗೋದು, ಅವ್ರ ಬಟ್ ಬಟ್ಟೆಗಳ ಕೆಳಗಡೆ ಕೈ ಹಾಕೋದು, ಅವ್ರ ಭುಜದ ಮೇಲೆ ಕೈ ಹಾಕೋದು, ಅಥವಾ ಕೆನ್ನೆ ತಟ್ಟೋದು, ಇವೆಲ್ಲ ಮಾಡಿದಾಗ ಮಕ್ಕಳಿಗೆ ಒಂದು ರೀತಿಯ ಫೀಲಿಂಗ್ ಬರುತ್ತೆ. ಇದು ಒಂಥರ ಆತಂಕಕಾರಿಯಾಗಿ ಅನ್ನಿಸುತ್ತೆ ಅವ್ರಿಗೆ, ಆಘಾತಕಾರಿಯಾಗಿ ಅನ್ನಿಸುತ್ತೆ. ಆವಾಗ ಅದು ಬ್ಯಾಡ್ ಟಚ್ ಕೆಳಗಡೆಗೆ ಬರುತ್ತೆ. ಇದನ್ನು ಹೇಳ್ಕೊಡ್ಬೇಕಾಗಿರೋದು ತಾಯಿ ಮತ್ತು ಸ್ಕೂಲ್ನಲ್ಲಿ ಟೀಚರ್ಗಳು. ತಾಯಿ ಮೇಯ್ನಾಗಿ ಹೇಳ್ಕೊಡ್ಬೇಕಾಗತ್ತೆ. ಮತ್ತು ಏಳು ವರ್ಷದ ಒಳಗಿನ ಮಕ್ಕಳಿಗೆ ಹೇಗೆ ತಿಳಿಸ್ಕೊಡ್ತೀರಾ ಅಂದರೆ, ಈಜು ಉಡುಗೆ ಹಾಕ್ಕೊಳ್ತಾರಲ್ಲ ಮಕ್ಕಳು, ಆ ಈ ಹ್ಞೂ ಸ್ವಿಮ್ ಸೂಟನ್ನು ಹಾಕಿಕೊಂಡು ಅವ್ರಿಗೆ ಅದು ಎಲ್ಲೆಲ್ಲಿ ಕವರ್ ಆಗಿದೆ ನೋಡಿ, ಅಲ್ಲಿ ಯಾರೂ ಮುಟ್ಟಬಾರ್ದು, ಅಲ್ಲಿ ಮುಟ್ಟಿದ್ರೆ ಅದು ಬ್ಯಾಡ್ ಟಚ್ ಅನ್ನೋದನ್ನು ಅವ್ರಿಗೆ ಹೇಳ್ಕೊಡ್ಬೇಕಾಗತ್ತೆ.
ಹ್ಞೂ, ಸ್ವಿಮ್ಮಿಂಗ್ ಸೂಟು. ಹಾಂ ಹಾಂ ಓಕೆ, ಹಾಂ.
ಆ ಪಿಕ್ಚರನ್ನು ತೋರಿಸಿ, ಆ್ಯಕ್ಚುಲಿ ಇಲ್ಲಿ ಪಿಕ್ಚರ್ ಇದೆ ಅದು, ಅದನ್ನು ತೋರಿಸಿ ಅವ್ರಿಗೆ ಹೇಳ್ಕೊಟ್ರೆ ಅವ್ರಿಗೆ ಚೆನ್ನಾಗಿ ಗೊತ್ತಾಗುತ್ತೆ, ಓ ಇಲ್ಲಿ ಮುಟ್ಟಬಾರ್ದಿತ್ತು, ಹೊರಗಿನವ್ರು ಯಾರಾದರೂ ಮುಟ್ಟಿದಾಗ ಅವ್ರಿಗದ್ರ ಅರಿವಾಗುತ್ತೆ. ಇವಾಗ ಸ್ಕೂಲಿಂದ ಬಸ್ಸಿಂದ ಸ್ಕೂಲ್ ಬಸ್ಸಿಂದ ಮನೆಗೆ ಬರಬೇಕಾದ್ರೆ ಬೇರೆ ಯಾರಾದರೂ ಅಲ್ಲೆಲ್ಲಿ ಬೇರೆ ಕಡೆ ಎಲ್ಲ ಮುಟ್ಟಿದಾಗ ಏಳು ವರ್ಷದ ಕೆಳಗಿನ ಮಕ್ಕಳಿಗೆ ಹೇಳ್ಕೊಟ್ರೆ ಅಷ್ಟು ಅರ್ಥ ಆಗದೆ ಹೋಗ್ಬೋದು. ಪಿಕ್ಚರಲ್ಲಿ ತೋರಿಸಿ ಇದನ್ನು ಮಾಡಬಾರ್ದು ಅಂದರೆ ಅವ್ರಿಗೆ ಅದರದ್ದು ಅರ್ಥ ಆಗೋ ಚಾನ್ಸಸ್ ತುಂಬ ಇರುತ್ತೆ.
ಓಕೆ, ಮಕ್ಕಳು ಒಂದು ಕಡೆ ಹೆದರ್ಕೊಳ್ತಾ ಇರ್ತಾರೆ. ಯಾಕಂತ ಹೇಳಿದ್ರೆ ಮನೇಲಿ ಪೇರೆಂಟ್ಸಿಗೆ ಹೇಳಿದ್ರೆ ಎಲ್ಲಿ ಏನು ಮಾಡ್ತಾರೋ, ಮನೇಲಿ ಬೈತಾರೋ ಅನ್ನುವಂಥದ್ದು ಇರುತ್ತೆ. ಇಲ್ಲ ಟೀಚರ್ಸ್ ಅಷ್ಟು ಅಷ್ಟು ಓಪನ್ ಅಪ್ ಆಗಿ ಮಾತನಾಡೋಕೆ ಆಗ್ತಾ ಇರಲ್ಲ. ಸೊ ಹಾಗಾಗಿ ಟೀಚರ್ಸ್ಗೆ ಮತ್ತು ಪೇರೆಂಟ್ಸ್ಗೆ ನೀವೇನು ಹೇಳ್ತೀರಾ?
ಟೀಚರ್ಸ್ಗೆ, ಪೇರೆಂಟ್ಸ್ಗೆ ನಾನು ಹೇಳೋದು ಮಕ್ಕಳನ್ನ ಸದಾ ಗಮನಿಸ್ತಾ ಇರಬೇಕು. ಮನೆಯಲ್ಲಿ ಮಕ್ಕಳನ್ನ ತಾಯಂದರು, ತಂದೆ ತಾಯಿಗಳು, ಮನೆಯಲ್ಲಿರುವ ಬೇರೆ ಹಿರಿಯರು ಕೂಡ ಗಮನಿಸ್ತಾ ಇರಬೇಕು. ಯಾಕೆಂದರೆ ಅವ್ರು ಏನಾದರೂ ಒಂದು ಶೋಷಣೆಗೆ ಒಳಗಾದಾಗ ಅವರಲ್ಲಿ ಚೇಂಜಸ್ ಕಂಡು ಬರುತ್ತೆ. ಅವರು ಇವತ್ತು ಓದುವುದನ್ನು ಕಮ್ಮಿ ಮಾಡ್ಬೋದು, ಮತ್ತು ತುಂಬ ಖಿನ್ನತೆಗೊಳಗಾಗಿ ಯಾರ ಜೊತೆನೂ ಜಾಸ್ತಿ ಮಾತಾಡದೆ ರೂಮ್ ಒಳಗೆ ಹೋಗಿ ಸೇರ್ಕೊಂಬಿಡ್ಬೋದು ಇರ್ಬೋದು, ಮತ್ತು ಊಟ ಸರಿಯಾಗಿ ಮಾಡದೇ ಇರ್ಬೋದು, ಮತ್ತು ಅವರನ್ನು ಅವರೇ ಹಾರಮ್ ಮಾಡ್ಕೊಳ್ಳೋ ಚಾನ್ಸಸ್ ಕೂಡ ಇರ್ಬೋದು. ಇದೆಲ್ಲವನ್ನು ಗಮನಿಸ್ತಾ ಇರಬೇಕಾಗತ್ತೆ ಮನೆಯಲ್ಲಿರುವವರು. ಆ ಥರ ಒಂದು ಆ ಬೆಳವಣಿಗೆಯಲ್ಲಿ ಚೇಂಜಸ್ ಕಂಡಾಗ ಅವರು ಅದ್ರ ಬಗ್ಗೆ ಗಮನ ಕೊಟ್ಟು ಸ್ಕೂಲ್ಗೆ ಹೋಗಿ ವಿಚಾರಿಸೋದಾಗಲಿ ಮತ್ತು ಮಗುನ ಕೂತ್ಕೊಂಡು ಒಂದು ಸ್ನೇಹಮಯ ವಾತಾವರಣದಲ್ಲಿ ಮಗು ಹತ್ರ ವಿಚಾರಿಸಿದಾಗ ಮಗು ಹೇಳೋಕ್ಕೆ ಶುರು ಮಾಡ ಮಾಡೇ ಮಾಡುತ್ತೆ. ಅದು ಹೆದರ್ಕೊಂಡಿದ್ರೂ ಸ್ವಲ್ಪ ಸಮಯದ ನಂತರ ಹೇಳೋಕ್ಕೆ ಶುರು ಮಾಡುತ್ತೆ. ಯಾರಾದರೂ ಏನಾದರೂ ಅಬ್ನಾರ್ಮಲ್ ಆಗಿ ಅದನ್ನು ಟ್ರೀಟ್ ಮಾಡ್ತಾಯಿದ್ರೆ, ಟಚ್ ಮಾಡ್ತಾಯಿದ್ರೆ, ತೊಂದರೆ ಕೊಡ್ತಾಯಿದ್ರೆ ಖಂಡಿತ ಹೇಳತ್ತದು. ಅದಕ್ಕೆ ಇವ್ರಿಗೆ ತಾಳ್ಮೆ ಇರಬೇಕು, ಮನೆಯಲ್ಲಿರುವ ವ್ಯಕ್ತಿಗಳಿಗೆ ತಾಳ್ಮೆ ಇರಬೇಕು. ಆವಾಗಲೇ ಅದು ಮನಸ್ಸು ಬಿಚ್ಚಿ ಹೇಳ್ಕೊಳ್ಳೋ ಸಾಧ್ಯತೆ ಇರುತ್ತೆ.
ಓಕೆ, ನೀವು ಹೇಳ್ತಾ ಇದ್ರಿ ಸ್ವಿಮ್ಮಿಂಗ್ ಸೂಟ್ ಎಲ್ಲ ಹಾಕಿ ಹೆಣ್ಮಕ್ಳಿಗೆ ಗುಡ್ ಟಚ್ ಮ್ಯಾಟ್ ಟಚ್ ಅನ್ನುವಂಥದ್ದು ಹೇಳ್ಕೊಡ್ಬೇಕು ಅಂತ.
ಹಾಕಿ ಅಂತಲ್ಲ, ಅದ್ರದ್ದು ಪಿಕ್ಚರ್ ತೋರಿಸಿನೇ ಇಂಥ ಕಡೆ ಎಲ್ಲ ಖಂಡಿತ.
ಹಾಂ, ಬಟ್ ಅವರಿಗೆ ಹೆಲ್ಪ್ ಆಗತ್ತೆ ಅದು. ಹೌದು, ಅದ್ರ ಜೊತೆಗೇನೆ ಗಂಡು ಮಕ್ಳಿಗೂ ಕೂಡ, ಅಂದರೆ ಚಿಕ್ಕ ವಯಸ್ಸಿನಲ್ಲೇ ಗಂಡು ಮಕ್ಳಿಗೂ ಕೂಡ ಟೀಚ್ ಮಾಡುವಂಥದ್ದು, ಇದು ತಪ್ಪು ಇದು ಸರಿ ಅಂತ ಹೇಳುವಂಥದ್ದು ಎಷ್ಟರ ಮುಖ್ಯ, ಎಷ್ಟು ಮುಖ್ಯ ಆಗುತ್ತೆ ಅಂತ.
ಇದು ನಾನು ನಿಮಗೆ ಹದಿನೆಂಟು ವರ್ಷದ ಕೆಳಗೆ ಅಂತ ಹೇಳಿದಾಗ ಅದು ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲರೂ ಇನ್ವಾಲ್ವ್ ಆಗಿರುವಂಥದ್ದೇ. ಎಲ್ಲ ಹದಿನೆಂಟು ವರ್ಷದ ಕೆಳಗಿನ ಮಕ್ಕಳು ಲೈಂಗಿಕ ಶೋಷಣೆಗೆ ಒಳಗಾದವರಾಗಲಿ ಅಥವಾ ಅವರೇ ಲೈಂಗಿಕ ಆ್ಯಕ್ಟ್ನಲ್ಲಿ ತೊಡಗಿದ್ದರೆ ಕೂಡ it comes under POCSO Act.
ಇನ್ನು ಪೋಕ್ಸೋ ಕೇಸ್ ಅಂತ ಬಂದಾಗ ಮೆಡಿಕಲ್ ರಿಪೋರ್ಟ್ ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ.
ಮೆಡಿಕಲ್ ರಿಪೋರ್ಟೇ ಅಲ್ಲಿ ಹೇಳೋದು, ಡಿಟರ್ಮಿನ್ ಮಾಡೋದು, ಇದು ಈ ಮಗು ಈ ಶೋಷಣೆಗೆ ಒಳಗಾಗಿದೆ ಅಂತ ಹೇಳೋದೇ ಮೆಡಿಕಲ್ ರಿಪೋರ್ಟ್. ಮೆಡಿಕಲ್ ರಿಪೋರ್ಟ್ಗೆ ಮಗುನ ಕರ್ಕೊಂಡು ಬರ್ಬೇಕಾದ್ರೆ ಅವ್ರ ತಂದೆ ತಾಯಿಗಳು ಇಲ್ಲ ಸ್ಕೂಲ್ನ ಟೀಚರ್ಸು ಇಲ್ಲ ವಸತಿ ಶಾಲೆಯಿಂದ ಕರ್ಕೊಂಡು ಬರುವ ಜನಗಳು, ಅದರಲ್ಲಿ ಒಬ್ಬರಾದರೂ ಹೆಂಗಸರು ಇದ್ರೇ ಒಳ್ಳೆಯದು. ಮತ್ತು ಕರ್ಕೊಂಡು ಬಂದಾಗ ವೈದ್ಯಕೀಯ ಅದು ಹಾಸ್ಪಿಟಲ್ಗೋ ನರ್ಸಿಂಗ್ ಹೋಮ್ಗೋ ಕರ್ಕೊಂಡು ಬಂದಾಗ ಕೂಡ ಲೇಡಿ ಡಾಕ್ಟ್ರು ಲೇಡಿ ಡಾಕ್ಟ್ರು ಪರೀಕ್ಷೆ ಮಾಡೋದೇ ಒಳ್ಳೆಯದು ಹೆಣ್ಣು ಮಕ್ಕಳನ್ನು. ಹಾಗಿಲ್ದಿದ್ದರೆ ಹೆಣ್ಮಕ್ಳನ್ನು ವಿಚಾರಿಸ್ಬೇಕಾದ್ರೆ ಅಟ್ಲೀಸ್ಟ್ ಒಂದು ಲೇಡಿ ಅಟೆಂಡೆಂಟ್ ಇರಲೇಬೇಕು. ಮೆನ್ ಡಾಕ್ಟರ್ ಏನಾದರೂ ವಿಚಾರಿಸ್ತಾ ಇದ್ದರೆ ಲೇಡಿ ಅಟೆಂಡೆಂಟ್ ಇರಬೇಕು. ಮತ್ತು ಚೆಕಪ್ ಮಾಡೋ ಮತ್ತು ಚೆಕಪ್ ಮಾಡೋದೆಲ್ಲ ಲೇಡಿ ಡಾಕ್ಟ್ರ್ ಮಾಡಿದ್ರೇ ತುಂಬ ಒಳ್ಳೆಯದು.
ಓಕೆ, ಇನ್ನು ಲೈಂಗಿಕ ಶೋಷಣೆಗೆ ಒಳಗಾದಂತಹ ಮಕ್ಕಳಲ್ಲಿ ಯಾವ ರೀತಿಯಾಗಿ ಫೈ ಫಿಸಿಕಲ್ ಆಗಿರ್ಬೋದು, ಸೈಕಲಾಜಿಕಲ್ ಹಿಂಸೆನ ಅವ್ರು ಪಡ್ತಾ ಇರ್ತಾರೆ ಅಂತ.
ಈ ಇದಕ್ಕೆ ಮುಂಚೆ ಕೂಡ ಹೇಳ್ದಂಗೆ ನಾನು, ಅವರು ಸ್ಟಡೀಸಲ್ಲಿ ಬ್ಯಾಕ್ವರ್ಡ್ ಆಗ್ತಾ ಹೋಗಬಹುದು. ಸಡನ್ನಾಗಿ ಅವರು ಒಳ್ಳೆ ಮಾರ್ಕ್ಸ್ ತೊಗೊಳ್ತಾ ಇದ್ದವರು ಸಡನ್ನಾಗಿ ಕಮ್ಮಿ ಮಾರ್ಕ್ಸ್ ತೊಗೊಳ್ತಾ ಇರ್ಬೋದು. ನಾನು ಹೇಳ್ದಂಗೆ ಮತ್ತೆ ಊಟ ತಿಂಡಿ ಮಾಡೋದನ್ನು ನಿಲ್ಲಿಸ್ಬಿಡ್ಬೋದು, ರಾತ್ರಿ ಎಲ್ಲ ಎದ್ದು ಗಲಾಟೆ ಮಾಡ್ಬೋದು, ಮತ್ತು ಬೆಡ್ನಲ್ಲೇ ಯೂರಿನ್ ಮೂತ್ರ ವಿಸರ್ಜನೆ ಮಾಡ್ಕೊಳ್ಳೋ ಅಂಥ ಚಾನ್ಸಸ್ಸು ಇರುತ್ತೆ. ಕೆಲವೊಮ್ಮೆ ರೇರಾಗಿ ತುಂಬ ಅಸಾಲ್ಟ್ ಆಗಿದ್ದರೆ ಅವರು ಜ್ವರ ಮತ್ತು ಬೇರೆ ಮೈಕೈ ಮೇಲೆ ಗಾಯ ಅಂಥದ್ದೆಲ್ಲ ನಾವು ನೋಡಬಹುದು.
ಓಕೆ, ಇನ್ನು ಪೇರೆಂಟ್ಸ್ ರೆಸ್ಪಾನ್ಸಿಬಿಲಿಟೀಸ್ ಏನು ಅಂತ ತಿಳಿಸ್ಕೊಡಿ.
ಪೇರೆಂಟ್ಸ್ ರೆಸ್ಪಾನ್ಸಿಬಿಲಿಟಿನೇ ಫಸ್ಟ್ ಮನೆಯಿಂದನೇ ಶುರು ಆಗೋದು. ನಾನು ಹೇಳಿದೆ ಅವ್ರಿಗೆ ಯಾವಾಗಲೂ ಒಂಥರ ಓದದೇ ಇದ್ರೂ ಓದಿದ್ರು ಅಥವಾ ಓದದೇ ಇದ್ದರೆ ಅವ್ರನ್ನ ತುಂಬ ಬೈಯೋದು ಹೊಡೆಯೋದು ಅದು ಮಾಡುವಂತೆ ಇಲ್ಲ. ಆ್ಯಕ್ಚುಲಿ ಚೈಲ್ಡ್ ಪ್ರೊಟೆಕ್ಷನ್ ಆ್ಯಕ್ಟ್ ಪ್ರಕಾರ ಅವ್ರಿಗೆ ರಕ್ಷಣೆ ಕೂಡ ಇದೆ. ಹದಿನೆಂಟು ವಯಸ್ಸಿನವರೆಗೂ ಅವ್ರನ್ನೆಲ್ಲ ತುಂಬ ಕಿರುಕುಳ ಕೊಡೋ ಹಾಗೆ ಇಲ್ಲ. ಏನಿದ್ರೂ ತುಂಬ ನಿಧಾನಕ್ಕೆ ಹೇಳಬೇಕು, ಫ್ರೆಂಡ್ಲಿಯಾಗೇ ಹೇಳಬೇಕು ಅಂತಲೇ ರೂಲ್ಸ್ ಇರೋದು ಪಾಕ್ಸೋನಲ್ಲಿ ಮತ್ತು ಮಕ್ಕಳ ಪೋಷಣಾ ಮತ್ತು ರಕ್ಷಣೆ ಆ್ಯಕ್ಟ್ ಕೆಳಗಡೆ, ಪೋಷಣೆ ಮತ್ತು ರಕ್ಷಣಾ ಟೂ ತೌಸಂಡ್ ಸಿಕ್ಸ್ಟೀನ್ ಆ್ಯಕ್ಟ್ ಕೆಳಗಡೆ ಅವ್ರನ್ನ ಸ್ನೇಹಮಯವಾಗಿ ಟ್ರೀಟ್ ಮಾಡಬೇಕು ಅಂತಿರೋದು. ಸೊ ತಂದೆ ತಾಯಿಗಳಾದ್ರೂ ಮಕ್ಕಳನ್ನ ಹೊಡೆಯೋದಾಗಲಿ ಬೈಯೋದಾಗಲಿ ಇಲ್ಲ, ನಿಧಾನವಾಗಿ ಫ್ರೆಂಡ್ಲಿಯಾಗೇ ಹೇಳ್ಕೊಡ್ಬೇಕು ಅವ್ರಿಗೆ. ಈ ಎಲ್ಲ ಟಚ್ ಬಗ್ಗೆ ಮತ್ತು ಓದಿನ ಬಗ್ಗೆ, ಸ್ಕೂಲ್ಗೆ ಟೈಮ್ಗೆ ಹೋಗೋದ್ರ ಬಗ್ಗೆ, ಬರೋದ್ರ ಬಗ್ಗೆ, ಅವ್ರು ಒಂದು ವೇಳೆ ಲೇಟಾಗಿ ಬರ್ತಾಯಿದ್ರೆ ಅದನ್ನು ಕೂಡ ಇವರು ತುಂಬ ಗಮನದಲ್ಲಿ ಇಟ್ಕೊಳ್ಬೇಕು. ಬಟ್ ಈ ನಡುವೆ ಪ್ರಾಬ್ಲಮ್ ಆಗಿರೋದು ಏನಂದರೆ ತಂದೆ ತಾಯಿಗಳು ಮನೆಯಲ್ಲಿರೋದಿಲ್ಲ, ಇದೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಆಗಿರೋದ್ರಿಂದ ಮಕ್ಕಳು ಎಷ್ಟೊತ್ತು ಬರ್ತಾರೆ ಎಷ್ಟೊತ್ತಿಗೆ ಹೋಗ್ತಾರೆ ಅನ್ನೋದು ಗೊತ್ತಾಗ್ತಾ ಇರಲ್ಲ. ಎಸ್ಪೆಷಲಿ ಅಟ್ಲೀಸ್ಟ್ ಒಂದು ಟೆನ್ ಟ್ವೆಲ್ವ್ ಇಯರ್ಸ್ ನಂತರ, ಎಂಟು ಹತ್ತು ವರ್ಷಗಳ ನಂತರ ಕೂಡ ಮಕ್ಕಳು ಅವರೇ ಬಂದು ಬೀಗ ಕೂತ್ಕೊಂಡು ಮನೆಯಲ್ಲಿರೋದು ಅಥವಾ ಬರೀ ಸರ್ವೆಂಟ್ಸ್ ಇರೋ ಕಡೆ ಬಂದು ಮನೆಯಲ್ಲಿರೋದು ಹೀಗೆಲ್ಲ ನಡೀತಾ ಬಂದಿದೆ. ಇದನ್ನೆಲ್ಲ ಸ್ವಲ್ಪ ಗಮನ ಇಟ್ಕೊಳ್ತಾನೆ ಇರಬೇಕು ತಂದೆ ತಾಯಿಗಳು.
ಓಕೆ, ಟೀಚರ್ಸ್ ರೆಸ್ಪಾನ್ಸಿಬಿಲಿಟೀಸ್ ಬಗ್ಗೆ ತಿಳಿಸ್ಕೊಡಿ.
Teachers responsibility, actually teachers they must become more aware of POCSO Act ಅಂತ ಇದೆ. They are even ಕ they are given training about POCSO Act. POCSO Act ಬಗ್ಗೆ ಟ್ರೈನಿಂಗ್ ಕೊಟ್ಟಿರೋದಷ್ಟೇ ಅಲ್ಲ, ಅವ್ರಿಗೆ ಅವರ ಪಾತ್ರ ಎಷ್ಟು ಅಂದರೆ ಅವರು ಮಕ್ಕಳ ರಕ್ಷಣಾ ನೀತಿ ಮತ್ತು ಮಕ್ಕಳ ಮಕ್ಕಳ ರಕ್ಷಣಾ ಸಮಿತಿ ಇರುವುದನ್ನು ಖಚಿತಪಡಿಸ್ಕೊಳ್ಬೇಕು. ಸ್ಕೂಲ್ನಲ್ಲಿ ಒಂದು ಸಮಿತಿ ರಚಿಸಿರಬೇಕು ಸ್ಕೂಲ್ನಲ್ಲಿ. ಆ ನೀತಿ ಮತ್ತು ಮಕ್ಷ ಮಕ್ಕಳ ರಕ್ಷಣಾ ಸಮಿತಿಯ ಸದಸ್ಯರ ವಿವರಗಳನ್ನು ಕೂಡ ತಿಳ್ಕೊಂಡಿರಬೇಕು ಯಾರು ತಂದೆ ತಾಯಿಗಳು ಮತ್ತು ಶಿಕ್ಷಕರು. ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಅದರ ಪರಿಚಯ ಮಾಡಿಕೊಟ್ಟಿರಬೇಕು. ಈ ಥರ ಒಂದು ಸಮಿತಿ ಇದೆ ಸ್ಕೂಲ್ನಲ್ಲಿ, ಮಕ್ಳಿಗೆ ಗೊತ್ತಿರಬೇಕು ಈ ಥರ ಒಂದು ಸಮಿತಿ ಇದೆ, ಆ ಸಮಿತಿಯವರು ನಮ್ಮನ್ನು ಕೇರ್ ಮಾಡ್ತಾರೆ, ನಮಗೇನಾದರೂ ತೊಂದರೆ ಆದರೆ ಅಂತ ಆ ಮಕ್ಳಿಗೆ ಗೊತ್ತಿರಬೇಕು. ಮತ್ತು ಎಲ್ಲ ತರಗತಿ ಶಿಕ್ಷಕರು ಅವರ ತರಗತಿಯ ಮಕ್ಕಳಿಗೆ ಸಂದರ್ಭಾನುಸಾರ ಆಪ್ತ ಸಮಾಲೋಚನೆ ಮಾಡಲು ಪ್ರೇರೇಪಿಸೋದು. ಅವ್ರಿಗೆ ಒಂದು ಕೂತ್ಕೊಂಡೊಂದು they have to talk to them about this this aspects. Maybe ಅವರು ಕಂಬೈನ್ಡ್ ಸ್ಕೂಲ್ ಇದ್ದರೆ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಒಟ್ಟಿಗೆ ಸ ಓದ್ತಾ ಇದ್ದರೆ ಗರ್ಲ್ಸ್ಗೆ ಸೆಪ್ರೇಟಾಗಿ ಮತ್ತು ಗರ್ಲ್ಸ್ಗೆ ಬಾಯ್ಸ್ಗೆ ಸೆಪ್ರೇಟಾಗಿ ಫಸ್ಟ್ ಕ್ಲಾಸ್ ನಡೆಸಿ ಆಮೇಲೆ ಕಂಬೈನ್ಡಾಗೇನು ಕ್ಲಾಸ್ ನಡೆಸಬೇಕಾಗತ್ತೆ. ಮತ್ತು ವಿದ್ಯಾರ್ಥಿಗಳನ್ನು ಸಮನಾಗಿ ಪರಿಗಣಿಸಬೇಕು ಎಲ್ಲ ಶಿಕ್ಷಕರು. ಇಲ್ಲದಿದ್ದರೆ ಇವರೊಂಥರ ಖಿನ್ನತೆಗೊಳಗಾಗಿ ಇವರನ್ನು ಬೇರೆ ಯಾರಾದರೂ ಚೆನ್ನಾಗಿ ಮಾತಾಡಿಸಿದಾಗ ಬೇರೆಯವರು, ಇವಾಗ ಟೀಚರ್ಸ್ ಏನಾದರೂ ಸ್ವಲ್ಪ ಪಾರ್ಶಿಯಾಲಿಟಿ ಅಂಥದ್ದೆಲ್ಲ ತೋರಿಸಿದ್ರೆ ಕೆಲವು ಮಕ್ಳು ಏನಾಗ್ಬಿಡ್ತಾರೆ, ಖಿನ್ನತೆಗೊಳಗಾಗ್ತಾರೆ. ಅವ್ರೇನು ಮಾಡ್ತಾರೆ, ಬೇರೆ ಯಾರಾದರೂ ಸುತ್ತಲೂ ಇರೋ ಬೇರೆ ಸೀನಿಯರ್ಸು ಇಲ್ಲ ಸ್ಕೂಲ್ನ ಬೇರೆ ಎಂಪ್ಲಾಯೀಸು ಇವ್ರ ಜೊತೆ ಚೆನ್ನಾಗಿ ನಡ್ಸ್ಕೊಂಡಾಗ ಅಥವಾ ಆಮಿಷ ತೋರಿಸಿದಾಗ ಇವ್ರು ಅದಕ್ಕೆ ಬಲೆ ಬೀಳೋ ಚಾನ್ಸಸ್ ಇರುತ್ತೆ. ಅದರಿಂದನೇ ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ಟೀಚರ್ಸ್ ನೋಡ್ಕೋಬೇಕಾಗಿರೋದು ಒಂದು ದೊಡ್ಡ ಕರ್ತವ್ಯ ಅದು ಟೀಚರ್ಸ್ ಕಡೆ, ಅದು ಈ ಕಾಲದಲ್ಲಂತೂ. ಮತ್ತು ಯಾವುದಾದ್ರೂ ಮಕ್ಕಳಿಗೆ ಕಿರುಕುಳ ನೀಡಿದ್ರೆ, ಕಿರುಕುಳ ಮಾಡಲು ಪ್ರ ಪ್ರಯತ್ನಿಸಿದ್ರೆ ಹಾಗೆ ಮಾಡಬೇಡಿ ಅಂತ ಹೇಳೋ ಧೈರ್ಯ ಮಕ್ಕಳಲ್ಲಿ ತುಂಬಿಸ್ಬೇಕು. ಅದು ಯಾರು ಮಾಡಬೇಕು? ತಂದೆ ತಾಯಿಗಳು ಮತ್ತು ಶಿಕ್ಷಕರು. ಅವ್ರು ಅದನ್ನು ಎದುರಿಸೋ ಶಕ್ತಿ ಅವ್ರಿಗಿರಬೇಕು. ಅವ್ರು ಯಾರಾದರೂ ಕಿರುಕುಳ ನೀಡಿದಾಗ ಅದಕ್ಕೆ ಸುಮ್ಮನೆ ಹೋಗಿ ಕೂತ್ಕೊಳ್ಳೋ ಅಂಥ ಮನೋಭಾವ ಬೆಳೆಸಬಾರ್ದು. ಅವ್ರಿಗೆ ಅದನ್ನು ಎದುರಿಸಿ ಪ್ರ ಪ್ರಶ್ನಿಸುವಂಥ ಶಕ್ತಿಯನ್ನು ಇವ್ರು ತುಂಬಿಸ್ಬೇಕು. ಅಷ್ಟೇ ಅಲ್ಲ, ನೇರವಾಗಿ ಇದು ನನ್ನ ಯಾರಾದರೂ ಬ್ಯಾಡ್ ಟಚ್ ಆ ಥರ ಮಾಡೋಕ್ಕೆ ಬಂದಾಗ ನನಗಿದು ಇಷ್ಟ ಇಲ್ಲ, ನನ್ನ ನೀವು ಮುಟ್ಟಬಾರ್ದು ಅಂತ ಹೇಳುವಷ್ಟು ಧೈರ್ಯ ಆ ಮಕ್ಕಳಲ್ಲಿ ತುಂಬಿರಬೇಕು.
ಓಕೆ.
ಅದಕ್ಕೆ ಎಷ್ಟೊಂದು ಇದಿರಬೇಕು ಟೀಚರ್ಸಲ್ಲಿ ಮತ್ತು ತಂದೆ ತಾಯಿಗಳಲ್ಲಿ ಅನ್ನೋದು ನೀವು ಇಮ್ಯಾಜಿನ್ ಮಾಡಿ, ಎಷ್ಟು ಅವರು ಅದ್ರ ಕಡೆ ಎಷ್ಟು ಗಮನ ಕೊಡಬೇಕು, ಎಷ್ಟು ಕೆಲಸ ಮಾಡಬೇಕು ಅದ್ರ ಬಗ್ಗೆ ಅನ್ನೋದು. ಮತ್ತು ಮಕ್ ಮಕ್ಕಳ ರಕ್ಷ ರಕ್ಷಣಾ ಸಮಿತಿಗೆ ಬರಹದ ಮೂಲಕ ದೂರು ನೀಡಲು ಕೂಡ ಶಿಕ್ಷಕರಿಗೆ ಮತ್ತು ಮಕ್ಕಳಿಗೂ ಒಂದು ಇದಿರಬೇಕು, independence, that they can write to this ಸಮಿತಿ, ನಮಗೆ ಈ ಥರ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಅವ್ರು ಬರೆಯುವಷ್ಟು ಶಕ್ತಿ ಮತ್ತು ಗೊತ್ತಿರಬೇಕು, ತಿಳುವಳಿಕೆ ಫಸ್ಟು ಸಮಿತಿ ಇದೆ ಅನ್ನೋದು, ಮತ್ತು ಅದನ್ನು ಬರೆಯೋಕ್ಕೆ ಅವ್ರಿಗೆ ಇದಿರಬೇಕು, ಧೈರ್ಯ ಧೈರ್ಯ ತುಂಬಿಸಿರ್ಬೇಕು ಅವ್ರಿಗೆ. ಈಗ ಅಶ್ ಈಗ ಅಷ್ಟೇ ಅಲ್ಲ, ಪರೋಕ್ಷವಾಗಿ, I mean ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅಷ್ಟೇ ಅಲ್ಲ, ಸೈಬರ್ ಸುರಕ್ಷತೆ. ಈಗ people can be exploited even on internets ಅಲ್ವಾ, ಅಂತರ್ಜಾಲದ ಮುಖ ಮುಖಾಂತರ ಕೂಡ ಅವ್ರನ್ನ ಎಕ್ಸ್ಪ್ಲಾಯ್ಟ್ ಮಾಡ್ಬೋದು. ಅದನ್ನು ಕೂಡ ತರ ತಡೆಯೋದಕ್ಕೆ ನಮಗೆ ಸಮಿತಿಗಳನ್ನ ರಚಿಸಿರ್ತಾರೆ. ಅದ್ರ ಬಗ್ಗೆ ಕೂಡ ಮಕ್ಕಳಿಗೆ ಅರಿವಿರಬೇಕು.
ಹ್ಮ್ ಈ ಕೇರಳದಲ್ಲಿ ಹೆಲ್ತ್ ಕಾರ್ಡ್ ಅಂತ ಬೇರೆ ಹೊಸದಾಗೇನೋ ಬಂದಿದೆ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಹ್ಞೂ ಆ್ಯಕ್ಚುಲಿ
ನಮ್ಮ ಕರ್ನಾಟಕದಲ್ಲೂ ಇದು ಬಂದ್ರೆ ಎಷ್ಟೆಲ್ಲ ಉಪಯೋಗ ಆಗುತ್ತೆ ಅಂತ.
ನನಗೆ ಕರ್ನಾಟಕದಲ್ಲಿ ಎಲ್ಲೂ ಓದ್ದಂಗೆ ಕಾಣಿಸ್ಲಿಲ್ಲ ಈ ಹೆಲ್ತ್ ಕಾರ್ಡ್ ಬಗ್ಗೆ. ಅಂದರೆ ಅವರು ನಡೆಸುವ ಗೌರ್ಮೆಂಟ್ ಶಾಲೆಗಳಲ್ಲಿ, ಇದು ಸರ್ಕಾರಿ ಶಾಲೆಗಳಲ್ಲಿ ಮತ್ತು ವಸತಿ ಶಾಲೆಗಳಲ್ಲಿ ಗ ಕೇರಳ ಗೌರ್ಮೆಂಟ್ನ ಕೇರಳ ಸರ್ಕಾರ ಒಂದು ಹೆಲ್ತ್ ಕಾರ್ಡ್ ತಂದಿದೆ. ಆ ಹೆಲ್ತ್ ಕಾರ್ಡಿನ ಪ್ರಕಾರ ಮಗು ಅಡ್ಮಿಟ್ ಅಲ್ಲಿಗೆ ಸೇರಿಕೊಂಡಾಗ ಅದರ ವಯಸ್ಸು, ತೂಕ ಮತ್ತು ಹೈಟು ಅದೆಲ್ಲ ಎಂಟರ್ ಆಗಿ, ಡೇಟ್ ಆಫ್ ಬರ್ತು ಎಲ್ಲ ಎಂಟರ್ ಆಗಿ ಅದರದ್ದು ಪ್ರೆಸೆಂಟ್ ಹೆಲ್ತ್ ಸಿಚುವೇಶನ್ ಬಗ್ಗೆ ಅದರಲ್ಲಿ ಎಂಟರ್ ಆಗಿರುತ್ತೆ. ಮತ್ತು ಆ ಒಂದು ವರ್ಷದಲ್ಲಿ ನಾಲ್ಕು ಸಲ ಮಗುವಿನ ತಪಾಸಣೆ ನಡೆಯುತ್ತೆ, ಹೆಲ್ತ್ ಚೆಕಪ್ ನಡೆಸ್ತಾರೆ. ಸೊ ಅದರದ್ದೆಲ್ಲ ಕಂಡೀಷನ್ಸು ಅದರಲ್ಲಿ ಎಂಟರ್ ಆಗಿರುತ್ತೆ. ಎಷ್ಟು ವರ್ಷ ಆ ಒಂದು ಶಾಲೆ ಅಥವಾ ವಸತಿ ಶಾಲೆಯಲ್ಲಿರುತ್ತೋ ಅಷ್ಟು ವರ್ಷ ಒಂದು ವರ್ಷದಲ್ಲಿ ನಾಲ್ಕು ಸಲ ಚೆಕಪ್ಗಳು ನಡೀತಾ ಇರುತ್ತೆ. ಅದು ಬೇರೆ ಸ್ಕೂಲ್ಗೆ ಹೋದಾಗ ಅಥವಾ ಬೇರೆ ವಸತಿ ಶಾಲೆಗೆ ಹೋದಾಗ ಆ ಕಾರ್ಡ್ನ ಅದ್ರ ಜೊತೆಗೆ ಕಳಿಸ್ಕೊಟ್ಟಿರ್ತಾರೆ. ಹಾಗಾಗಿ ಅದರದ್ದು ಕಂಟಿನ್ಯೂಟಿ ಇರುತ್ತೆ, whether the child is unhealth unhealthy, healthy, anemic, ಬೇರೆ ಎಲ್ಲ ಪ್ರಾಬ್ಲಮ್ ಪ್ರಾಬ್ಲಮ್ಗಳು. ಮತ್ತು ಇವಾಗ ಈ ಥರ ಹೆಲ್ತ್ ಆ ಯಾದಗಿರಿಯಲ್ಲಿ ನಡೀತು ನೋಡಿ ಪ್ರಾಬ್ಲಮ್, ಅದು ವಸತಿ ಶಾಲೆಯಲ್ಲಿ ನಡೆದಿದ್ದು.
ಹೌದು, ವಸತಿ ಶಾಲೆಯಲ್ಲಿ.
ಒಂದು ವೇಳೆ ಆ ಥರ ಎರಡು ವರ್ಷದಲ್ಲಿ ನಾಲ್ಕು ಸತಿ ಚೆಕಪ್ ಮಾಡಿದಾಗ ಈ ಒಂಬತ್ತು ತಿಂಗಳು ಅಥವಾ ಎಂಟು ತಿಂಗಳು ಅದು ಅರಿವಿಲ್ಲದೆ ಹೋಗ್ತಾ ಇರಲಿಲ್ಲ ಚೆಕಪ್ ಮಾಡಿದ್ದಿದ್ರೆ ಅಲ್ವಾ. ಹೆಣ್ಮಕ್ಳಿಗೆ ಡೆಫಿನೆಟ್ಲಿ ಹತ್ತು ಹನ್ನೆರಡು ವರ್ಷಗಳ ನಂತರ ಪೀಡಿಯಾಟ್ರಿಷನ್ಸ್ ಚೆಕ್ ಮಾಡಿದಾಗ ಅಥವಾ ಲೇಡೀಸ್ ಏನಾದರೂ ಇವರೇನಾದರೂ ಪ್ರಾಬ್ಲಮ್ ಅಂತ ಕಂಪ್ಲೇಂಟ್ ಮಾಡಿದಾಗ ಅಂಥ ಒಂದು ಸಂದರ್ಭನ ಖಂಡಿತ ಬೇಗನೆ ತಿಳ್ಕೊಳ್ಬೋದಾಗಿತ್ತು. ಮೂರು ನಾಲ್ಕು ತಿಂಗಳಲ್ಲೇ ತಿಳ್ಕೊಳ್ಬೋ ತಿಳ್ಕೊಂಬಿಡ್ಬೋದಾಗಿತ್ತು. ಯಾಕೆಂದರೆ ಈ ಹದಿನಾರು ಹದಿನೇಳು ವರ್ಷದ ಹುಡುಗಿ ಒಂಬತ್ತು ತಿಂಗಳು ಎಂಟು ತಿಂಗಳು ಗರ್ಭ ಧರಿಸಿದ್ಲು ಅಂದರೆ ಅವಳ ಆರೋಗ್ಯಕ್ಕೆ ಎಷ್ಟು ಹಾನಿ ಆಗಿರುತ್ತೆ. ಅಲ್ಲಿವರೆಗೂ ಹೋಗದೆ ಅಟ್ಲೀಸ್ಟ್ ಎರಡು ಮೂರು ತಿಂಗಳಲ್ಲೇ ತಿಳ್ಕೊಳ್ಬೋದಾಗಿತ್ತು.
ಇದಾಗುತ್ತೆ. ಹೌದು.
ಮುಂದೆ ಬೇರೆ ಕ್ರಮಗಳನ್ನು ತಗೋಬೋದಾಗಿತ್ತು. ಈ ಥರ ಹೆಲ್ತ್ ಕಾರ್ಡ್.
ವಸತಿ ಶಾಲೆ, ಹಾಂ, ಹೆಲ್ತ್ ಕಾರ್ಡಿಂದ. ಓಕೆ, ವಸತಿ ಶಾಲೆಗೆ ಹೆಣ್ಮಕ್ಳನ್ನ ಸೇರಿಸೋದಕ್ಕೆ ಪೇರೆಂಟ್ಸ್ಗಳು ಇವಾಗ ಹೆದರಿಕೆ ಪಡಬೇಕಂದ್ರೆ ಹೆದರುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತೆ.
ಹ್ಞೂ
ವಾರ್ಡನ್ಸ್ ಆಗಿರಬಹುದು ಅಥವಾ ಹೇಳಿದ್ರೆ ವಸತಿ ಶಾಲೆಯಲ್ಲಿ ಏನೆಲ್ಲ ಚೇಂಜಸ್ ಮಾಡ್ಕೋಬಹುದು ಅಂತ.
ವಸತಿ ಶಾಲೆಗೂ ಒಂದು ಸಮಿತಿ ಅಂತ ಮಾಡಿದ್ದಾರೆ ಆ್ಯಕ್ಚುಲಿ. ಅದು ಏನಂದರೆ not only ವಸತಿ ಶಾಲೆಯಲ್ಲಿ ಮಕ್ಕಳನ್ನ ನೋಡ್ಕೊಳ್ಳುವಂಥ ಒಂದು ಸಮಿತಿಯಲ್ಲಿ ಶಿಕ್ಷಕರಿರ್ತಾರೆ, ವಾರ್ಡನ್ ಇರ್ತಾರೆ, ಆ ಶಾಲೆಯ ಪ್ರಿನ್ಸಿಪಾಲ್ ಇರ್ತಾರೆ ಮತ್ತು ಆ ಸ್ಕೂಲಿನ ಹಿರಿಯ ಕ್ಲಾಸ್ಗಳನ್ನ ನೈನ್ತ್ ಅಥವಾ ಟೆಂತ್ ಅಲ್ಲಿ ಓದ್ತಾ ಇರೋ ಮಕ್ಕಳು ಕೂಡ ಅಲ್ಲಿರ್ತಾರೆ, ಆ ಸಮಿತಿಯಲ್ಲಿರ್ತಾರೆ. ಸೊ that ಏನಾಗುತ್ತೆ, ಯಾ ಒಬ್ಬರು ಮಿಸ್ ಮಾಡಿದ್ರು ಅಥವಾ ಒಬ್ಬರು ಅದನ್ನು ಅಲ್ಲಗಳೆದ್ರು ಅಥವಾ ಅದನ್ನು ಹೇಳ್ಕೊಳ್ದೇ ಇದ್ರೂ ಬೇರೆಯವರು ಅದನ್ನು ಮಿಸ್ ಮಾಡ್ ಮಾಡಬಾರ್ದು ಅಂತ ಸಮಿತಿಗಳನ್ನ ರಚಿಸೋದು. ಸಮಿತಿಗಳಲ್ಲಿ ಇವ್ರುಗಳೆಲ್ಲ ಇರೋದ್ರಿಂದ ಮಿಸ್ ಆಗೋ ಚಾನ್ಸಸ್ ತುಂಬ ಕಮ್ಮಿ. ಮಕ್ಳಿಗೆ ತೊಂದರೆ ಆಗೋದನ್ನು ಕಂಡುಹಿಡಿದು ಕಂಡುಹಿಡಿಯದೆ ಹೋಗೋದು ತುಂಬ ಕಮ್ಮಿ.
ಓಕೆ, ಸೊಸೈಟಿಲಿ ಏನೆಲ್ಲ ಚೇಂಜಸ್ ಮಾಡಿಕೊಂಡ್ರೆ ಈ ಚಿಕ್ಕ ಮಕ್ಕಳ ಮೇಲೆ ಆಗ್ತಿರುವಂತಹ ಈ ಸೆಕ್ಷುವಲ್ ಇದನ್ನ ಕಮ್ಮಿ ಮಾಡಬಹುದು ಅಂತ.
ಸ್ಕೂಲ್ನಲ್ಲಿ ಆ್ಯಕ್ಚುಲಿ ಪ್ರಪಂಚನೇ ನಾವು ಪರಿಸರ ಸ್ನೇಹಿ, ಎನ್ವೈರ್ಮೆಂಟಲ್ ಫ್ರೆಂಡ್ಲಿ ಅಂತ ಮಾಡಬೇಕು ಅಂತಿದ್ದೀವಲ್ವ, ಮಾಡಿ ಮಾಡೋದ್ರತ್ತ ಹೊರಟಿದ್ದೀವಿ. ಸ್ಕೂಲ್ನಲ್ಲಿ ಕೂಡ ಮಕ್ಕಳ ಸ್ನೇಹಿ, ಮಕ್ಕಳ ಪರ ಒಂದು ಶಾಲೆ ನಿರ್ಮಾಣವಾಗಬೇಕು ಅಂದರೆ ಅಲ್ಲಿ ನಾನು ಹೇಳಿದೆ ಸಮಿತಿ ರಚಿಸೋದು ಮತ್ತು ಮಕ್ಕಳಿಗೆ ಏನೆಲ್ಲ ಗೊತ್ತಾಗಬೇಕು, ವಿಷಯ ತಿಳಿಸ್ಬೇಕು ಅನ್ನೋದಷ್ಟೇ ಅಲ್ಲ, ಮಕ್ಕಳನ್ನು ಆಗೊಮ್ಮೆ ಈಗೊಮ್ಮೆ ಪೊಲೀಸ್ ಸ್ಟೇಷನ್ ಠಾಣೆಗಳಿಗೂ, ಏಕೆಂದರೆ ಜನರಲ್ಲಿರುವ ಒಂದು ಊಹೆ ಏನು ಅಂದರೆ ಈ ಥರ ಪ್ರಾಬ್ಲಮ್ ಆದಾಗ ತಂದೆ ತಾಯಿಗಳ ಮಕ್ಕಳು ತಿಳಿಸಿದ್ರು ತಂದೆ ತಾಯಿಗಳು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ತಿಳಿಸೋದಿಲ್ಲ. ಯಾಕೆಂದರೆ ನಮ್ಮ ಮಕ್ಕಳಿಗೆ ಕೆಟ್ಟ ಹೆಸರು ಬರುತ್ತೆ, ನಮಗೂ ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳಿ ಹಾಗೆ ಶೋಷಣೆನ ಹಾಗೆ ಮುಚ್ಚಿಟ್ಬಿಡ್ತಾರೆ. ಹಾಗಲ್ಲದೆ ಅಥವಾ ಅವ್ರಿಗೂ ತಂದೆ ತಾಯಿಗಳು ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕೆ ಹಿಂಜರಿತಾರೆ ತುಂಬ. ಸೊ ಆಗಾಗ ಏನಾಗಿದೆ ಅಂದರೆ ವಿಶಾಲ ಕರ್ನಾಟಕಕ್ಕೆ ವಿಸ್ತರಿಸಿದೆ open house, a step towards child protection. Police ಠಾ ಠಾಣೆಗಳಲ್ಲಿ ಓಪನ್ ಹೌಸ್ ಡಿಸ್ಕಷನ್ ಮಾಡಬೇಕು ಅಂತಿದೆ. ಮಕ್ಕಳನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗೋದು, ಅಲ್ಲಿನ ಒಂದು ಪರಿಸರವನ್ನು ಪರಿಚಯ ಮಾಡಿಸೋದು, ಅದೆಲ್ಲ ಮಾಡ್ತಾ ಬಂದರೆ ಅವ್ರಿಗೂ ಅದರ ಅಷ್ಟೊಂದು ಹೆದರಿಕೆ ಹುಟ್ಟೋದಿಲ್ಲ. ನಾವು ಕೆಲವರೆಲ್ಲ ಪೊಲೀಸ್ ಅಂದ್ರೇ ಅವ್ರ ಕಡೆ ನೋಡೋಕ್ಕೂ ಹೆದರ್ಕೊಳ್ತಾರೆ, ಪೊಲೀಸ್ ಠಾಣೆ ಕಡೆ ಹೋಗೋದು ಇಲ್ಲ. ಈ ಥರ ಒಂದು ಪ್ರಿ ಪರಿಸರವನ್ನು ಕ್ರಿಯೇಟ್ ಮಾಡಿದ್ರೆ they will be they will not be that scared to inform the parents.
ಹೌದು.
ಅವ್ರ ಪೇರೆಂಟ್ಸ್ನು ಅಷ್ಟೊಂದು ಹೆದರ್ಕೊಳ್ಳೋದಿಲ್ಲ ಪೊಲೀಸ್ ಠಾಣೆಗೆ ಹೋಗೋದಕ್ಕೆ ಕರ್ಕೊಂಡು.
ಇನ್ನು ಮಗುಗೆ ಕಾನೂನಿನ ಅರಿವೇ ಇರೋದಿಲ್ಲ. ಸಿಕ್ಸ್ ಸ್ಟ್ಯಾಂಡರ್ಡು ಫಿಫ್ತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಸೆಕ್ಷುಯಲಿ ಹರಾಸ್ ಆದಾಗ ಅವ್ರಿಗೆ ಯಾವ ರೀತಿಯ ಕಂಪ್ಲೇಂಟ್ ಕೊಡಬೇಕು ಅನ್ನೋದು ಗೊತ್ತಾಗಿರಲ್ಲ, ಗೊತ್ತಾಗೋದಿಲ್ಲ. ಆಗ ಯಾವ ರೀತಿಯಾಗಿ ಕಂಪ್ಲೇಂಟನ್ನು ಕೊಡ್ಬೋದು?
ನಾನು ಅದನ್ನೇ ಹೇಳ್ತಾ ಇರೋದು. ಸ್ಕೂಲ್ ಸಾರಿ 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 ಮಕ್ಕಳು ಮಕ್ಕಳಿಗೆ ಒಂದು ಗೊತ್ತಿರುತ್ತೆ ಅಂತ ಹೇಳಿದ್ನಲ್ಲ, ಗೊತ್ತಿರಲೇಬೇಕು. ಹಾಗಾಗಿನೇ ಈ ಒಂದು ಗುಪ್ತ ಸಮಾಲೋಚನೆ ನಡೆಸೋದು, ಶಿಕ್ಷಕರು ಮಕ್ಕಳಿಗೆ ಅದನ್ನು ಹೇಳ್ಕೊಡೋದು, ಒಂದು ಸಮಿತಿ ಒಂದು ಸಮಾಲೋಚನೆ ಮಾಡಿದಾಗ ಅವ್ರಿಗೆ ಅದನ್ನೆಲ್ಲ ಹೇಳ್ಕೊಡ್ತಾರೆ. ಒಂದು ನಿಮ್ಮನ್ನು ಈ ಥರ ಮುಟ್ಟಿದ್ರೆ, ಈ ಥರ ಯಾರಾದರೂ ಏನಾದರೂ ಮಾಡ್ತಾಯಿದ್ರೆ ಅಂತ. ಸೊ ಅದ್ರ ಬಗ್ಗೆ ಅವ್ರಿಗೆ ಅರಿವು ಕ್ರಿಯೇಟ್ ಮಾಡಿಸಿರ್ತಾರೆ, ಅರಿವು ಮೂಡಿಸಿರ್ತಾರೆ. ಅಷ್ಟೇ ಅಲ್ಲ, you need to have posters in the school premises. ಈ ಥರ ಮಕ್ಕಳಿಗೇನು ಬ್ಯಾಡ್ ಟಚ್ ಗುಡ್ ಟಚ್ ಬಗ್ಗೆ ಮತ್ತು ಏನಾದ್ರು ತೊಂದರೆ ಆದಾಗ ಎಲ್ಲಿ ಯಾರನ್ನ ಹತ್ರ ಹೋಗಿ ಮಾತಾಡಬೇಕು, ಸ್ಕೂಲ್ ಟೀಚರ್ಸು, ಪ್ರಿನ್ಸಿಪಲ್ ಹತ್ರ ಪ್ರಿನ್ಸಿಪಲ್ ಹತ್ರ ಹೋಗಿ ತಿಳಿಸ್ಲೇಬೇಕು ಕಡ್ಡಾಯವಾಗಿ ಅಂತ ಒಂದು ಪೋಸ್ಟರ್ ಇರುತ್ತೆ. ಅವರು ಖಂಡಿತ ಖಂಡಿತ ಹೋಗಿ ಅಲ್ಲಿ ಹೇಳ್ ಹೇಳ್ತಾರೆ. ಹೇಳಿದಾಗ ಅವರು ಅವರೇ ತಿಳಿಸ್ಬೋದು, ಇಲ್ಲ ಪೇರೆಂಟ್ಸ್ನ ಕರೆಸಿ ತಿಳಿಸ್ಬೋದು, ಇಲ್ಲ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಅವರು ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಒಂದೇ ಒಂದು ನಿಮಿಷ ಗ್ಯಾಪ್ ತೊಗೊಂಡ್ಬಿಡೋಣ, ಒಂದು ನಿಮಿಷ.
ಓಕೆ, POCSO Act ಅಡಿ ಯಾವೆಲ್ಲ ಅಪರಾಧಿಗಳಿಗೆ ಯಾವೆಲ್ಲ ರೀತಿಯಾದಂತಹ ಶಿಕ್ಷೆ ಕೊಡಿಸ್ತಾರೆ ಅಂತ ಮುಂದೆ ತಿಳಿಸ್ಕೊಡ್ತಾ ಹೋಗಿ. ನೋಡಿದ್ರಲ್ಲ ವೀಕ್ಷಕರೇ, ನೀವು ಕೂಡ ಡಾಕ್ಟರ್ ಹತ್ರ ಮಾತನಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಟಿ ವಿ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ಕರೆ ಮಾಡಿ, ಡಾಕ್ಟರ್ ಇದ್ದಾರೆ, ಮಾತನಾಡ್ಬೋದು. ಎಸ್ ಡಾಕ್ಟರ್, ಇನ್ನು ಚೈಲ್ಡ್ ಹೆಲ್ಪ್ಲೈನ್ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಮಕ್ಕಳ ಲೈಂಗಿಕ ಶೋಷಣೆ ಅಥವಾ ಇನ್ನಿತರ ಸಮಸ್ಯೆ ತೊಂದರೆಗೊಳಗಾದಲ್ಲಿ ಜಾಗೃತವಾಗಿರುವ ರಕ್ಷಣಾ ವ್ಯವಸ್ಥೆಗಳು. ಚೈಲ್ಡ್ ಹೆಲ್ಪ್ಲೈನ್ ಮಕ್ಕಳ ಸಹಾಯವಾಣಿ ಒನ್ ಜೀರೋ ನೈನ್ ಏಯ್ಟ್ ಒಂದು ಸೊನ್ನೆ ಒಂಬತ್ತು ಎಂಟು ಅಥವಾ ಪೊಲೀಸ್ ಸಹಾಯವಾಣಿ ನೂರ ಹನ್ನೆರಡು ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಮಕ್ಕಳಿಗೆ ಮಕ್ಕಳಿಗೆ ಆಗಿರುವ ತೊಂದರೆ ಬಗ್ಗೆ ಮುಕ್ತವಾಗಿ ತಿಳಿಸಿ ಸಹಾಯ ಪಡೆದುಕೊಳ್ಳಬಹುದು. ಸಮೀಪದ ಪೊಲೀಸ್ ಠಾಣೆಯಲ್ಲಿ ಮಕ್ಕಳಿಗೆ ಮಾಡ ಸಹಾಯ ಮಾಡಲೆಂದೇ ನೇಮಕವಾಗಿರುವ ಮಕ್ಕಳ ಕಲ್ಯಾಣ ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸಿ ದೂರು ದಾಖಲಿಸಿ ರಕ್ಷಣೆ ಪಡೆಯಬಹುದು. ಅಗತ್ಯವಿದ್ದರೆ ಕಾನೂನಿನ ಮೂಲಕ ಸಹಾಯ ಮಾಡುವ ಬೆಂಬಲ ವ್ಯಕ್ತಿಗಳನ್ನು ನಿಮ್ಮ ಸಹಾಯಕ್ಕೆ ನೇಮಿಸಲು ಮಕ್ಕಳ ಕಲ್ಯಾಣ ಸಮಿತಿ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದವರನ್ನು ಸಂಪರ್ಕಿಸಬಹುದು. ಹೀಗೆ ಚೈಲ್ಡ್ ಹೆಲ್ಪ್ಲೈನು, ಪೊಲೀಸ್ ಸಹಾಯವಾಣಿ, ಶಾಲಾ ಮಕ್ ಮಕ್ಕಳ ರಕ್ಷಣಾ ಸಮಿತಿ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕಗಳು ಮತ್ತು ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿಗಳು ಇವೆಲ್ಲವೂ ಚಾಲ್ತಿಯಲ್ಲಿವೆ ಚೈಲ್ಡ್ ಹೆಲ್ಪ್ಲೈನ್ಗೋಸ್ಕರ.
ಓಕೆ ಡಾಕ್ಟರ್, ಇನ್ನು POCSO Act ಅಡಿ ಅಪರಾಧಿಗಳಿಗೆ ಯಾವ ರೀತಿಯಾದಂತಹ ಶಿಕ್ಷೆ ಆಗುತ್ತೆ ಅಂತ ತಿಳಿಸ್ಕೊಡಿ.
ಆ್ಯಕ್ಚುಲಿ ಕಿರುಕುಳ ಶೋಷಣೆ ಮಾಡಿದವರಿಗೆ ಮೂರು ವರ್ಷದಿಂದ ಜೀವಾವಧಿ ಶಿಕ್ಷೆ ಹಾಗೂ ದಂಡ ಇದೆ. ಗಂಭೀರ ಅಪರಾಧಿಗಳಿಗೆ ಅಗ್ರವೇಟೆಡ್ ಅಸಾಲ್ಟ್ಗೆ ಹತ್ತು ವರ್ಷದಿಂದ ಜೀವಾವಧಿ ಶಿಕ್ಷೆ ಇದೆ. ಪೋಕ್ಸೋ ಕಾಯ್ದೆ ಮಕ್ಕಳ ಭದ್ರತೆಗೆ ಶಕ್ತಿ ನೀಡುವ ಕಾನೂನು. ವೈದ್ಯರು, ಶಿಕ್ಷಕರು, ಪಾಲಕರು ಮತ್ತು ಸಮಾಜದ ಎಲ್ಲರೂ ಮಕ್ಕಳ ರಕ್ಷಣೆಗೆ ಜವಾಬ್ದಾರರು. ಈಗ ಶಾಲೆಗಳಲ್ಲಿ ಇನ್ನೊಂದು ಚಟುವಟಿಕೆಗಳನ್ನ ಮಾಡ್ಬೋದು ಅಂತ ಇದೆ. ಅದರಿಂದ ಮಕ್ಕಳಿಗೆ ಇನ್ನೂ ಅರಿವು ಮೂಡಿಸಬಹುದು. ಅದು ಒಂದು ನಾಲ್ಕು ಕಾರ್ಯಕ್ರಮಗಳಿದೆ ವರ್ಷದಲ್ಲಿ. ಇದು ಹೆಲ್ತ್ ಕಾರ್ಡು ನಾಲ್ಕು ವಿಸಿಟ್, ಅದು ಇದು ನಾಲ್ಕು ಕಾರ್ಯಕ್ರಮಗಳು ಶಾಲೆಗಳಲ್ಲಿ. ಜೂನ್ ಕೊನೆಯ ವಾರ ಮಕ್ಕಳ ಹಕ್ಕುಗಳ ಬಗೆಗೆ ಅರಿವು ಮೂಡಿಸುವುದು.
ಶಾಲೆಗಳಲ್ಲಿ ನಡೆಯಬೇಕಾಗಿರುವ ಕಾರ್ಯಕ್ರಮಗಳಿದು. ಆಗಸ್ಟ್ ಕೊನೆಯ ವಾರ ಮಕ್ಕಳನ್ನು ಲೈಂಗಿಕ ಅಪರಾಧಗಳ ವಿರುದ್ಧ ರಕ್ಷಿಸಲು ಕಾಯ್ದೆ ಕಾಯ್ದೆ ಎರಡು ಸಾವಿರದ ಹನ್ನೆರಡು ಪೋಕ್ಸೋ ಕಾಯ್ದೆಯ ಬಗ್ಗೆ ಮುಖ್ಯಾಂಶಗಳ ಪರಿಚಯ ಮಾಡಿಸುವುದು ಮಕ್ಕಳಿಗೆ. ಮತ್ತು ನವೆಂಬರ್ ಮೊದಲ ವಾರ ಶಾಲೆಯಲ್ಲಾಗುವ ಹಿಂಸೆಗಳನ್ನು ತಡೆಯುವ ದಿನ ಅಂತ ಆಚರಣೆ ಮಾಡಬೇಕಾಗಿದೆ. ಅದರಲ್ಲಿ ಮಕ್ಕಳನ್ನ ಒಟ್ಟುಗೂಡಿಸ್ಕೊಂಡು ಅವ್ರಿಗೆ ಅದ್ರ ಬಗ್ಗೆ ಎಲ್ಲ ತಿಳು ತಿಳುವಳಿಕೆ ಮೂಡಿಸ್ಬೇಕು. ಜನವರಿ ಮೊದಲ ವಾರ ಹದಿಹರೆಯದ ವಯಸ್ಸಿನಲ್ಲಿ ಉಂಟಾಗುವ ತಲ್ಲಣಗಳು, ಮಾನಸಿಕ ಕ್ಷೋಭೆಗಳನ್ನು ಎದುರಿಸುವ ಸಂಬಂಧ ಆಪ್ತ ಸಮಾಲೋಚನೆ ನಡೆಸುವುದು. ಫೆಬ್ರವರಿ ಎರಡನೇ ವಾರ ಒತ್ತಡ ನಿರ್ವಹಣೆ, ಜೀವನ ಕೌಶಲ್ಯಗಳ ಬಗೆಗೆ ಅರಿವು ಮೂಡಿಸುವುದು. ಇದು ಸ್ಟ್ರೆಸ್ ಮ್ಯಾನೇಜ್ಮೆಂಟ್. ಇವಾಗ ಹತ್ತು ಹನ್ನೊಂದು ವರ್ಷದವರು, ಹನ್ನೆರಡು ವರ್ಷದವರು ಕೂಡ ನಂಗೆ ತುಂಬ ಸ್ಟ್ರೆಸ್ ಆಗ್ತಾಯಿದೆ ಸ್ಟ್ರೆಸ್ ಆಗ್ತಾಯಿದೆ ಅಂತ ಹೇಳ್ತಾರೆ.
ಹೌದು,
ಯಾಕೆ ಓದಲಿಲ್ಲ, ಓದೋಕ್ಕಾಗಲಿಲ್ಲ ಅಂದರೆ ನಂಗೆ ತುಂಬ ಸ್ಟ್ರೆಸ್ ಅನ್ನಿಸ್ತಾ ಇದೆ.
ಸ್ಟ್ರೆಸ್. ಹಾಂ,
ಓದೇ ಒಂದು ಸ್ಟ್ರೆಸ್ ಇರ್ಬೋದು, ಬೇರೆ ಯಾವುದಾದ್ರೂ ಪ್ರಾಬ್ಲಮ್ ಇರ್ಬೋದು, ಅದರಲ್ಲಿ ಒಂದು ಲೈಂಗಿಕ ಕಿರುಕುಳ ಒಂದು ಭಾಗ ಇರ್ಬೋದು ಕೂಡ, ಗೊತ್ತಿಲ್ಲ. It need not be to the extent of rape ಅಂಥದ್ದಲ್ದಿದ್ರು simple simple ಅಂತ ಅನ್ಸ್ಕೊಳ್ಳೋದಂದರೆ ಜಸ್ಟ್ ಜಸ್ಟ್ ಶೋಷಣೆ ಥರ, ಎಕ್ಸ್ಪ್ಲಾಯ್ಟೇಷನ್ ಥರ ಯಾರಾದರೂ ಮಾಡ್ತಾ ಇರ್ಬೋದು. ಅದ್ರ ಬಗ್ಗೆ ಎಲ್ಲ ಅವ್ರಿಗೆ ಸ್ಟ್ರೆಸ್ ಇರುತ್ತೆ. ಅಥವಾ ಓದಿನ ಬಗ್ಗೆ ಸ್ಟ್ರೆಸ್ ಇರೋರು ಬೇರೆ ಕಡೆ ಇದಾಗ್ಬಿಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದು ಫೆಬ್ರವರಿ ಎರಡನೇ ವಾರ ಇದನ್ನು ನಡೆಸಬೇಕಾಗಿದೆ, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅಂತ.
ಓಕೆ ಡಾಕ್ಟರ್, ಇನ್ನು ಮಗು ಏನಾದರೂ ಸೆಕ್ಷುಯಲಿ ಹರಾಸ್ಮೆಂಟ್ಗೆ ಒಳಗಾದರೆ ಪೇರೆಂಟ್ಸ್ ಒಂದು ಇಪ್ಪತ್ತೈದು ಸತಿ ಯೋಚನೆ ಮಾಡ್ತಾರೆ ಹೋಗಿ ಕಂಪ್ಲೇಂಟ್ ಕೊಡೋದಂತ. ಯಾಕಂತ ಹೇಳಿದ್ರೆ ಮಾನ ಮರ್ಯಾದೆ ಎಲ್ಲಿ ಹೋಗುತ್ತೋ, ಬೇರೆಯವ್ರಿಗೆ ಗೊತ್ತಾದರೆ ಏನಾಗುತ್ತೋ ಅಂತ. ಸೊ ಕಾನ್ಫಿಡೆನ್ಷಿಯಾಲಿಟಿ ಅನ್ನೋ ಒಂದು ಎಷ್ಟು ಇಂಪಾರ್ಟೆಂಟ್ ಅಂತ ತಿಳಿಸ್ಕೊಡಿ.
Confidentiality is very important. As we all know that ಇಲ್ಲಿವರೆಗೂ ನಾವು ರೇಪ್ ಕೇಸ್ಗಳಲ್ಲಿ ಯಾರ ಹೆಸರುಗಳನ್ನು ಕೇಳಿಲ್ಲ, ಅವ್ರಿಗೆಲ್ಲ ಬೇರೆ ಹೆಸರುಗಳನ್ನೇ ಕೊಟ್ಟಿರ್ತಾರೆ. ಅದೇ ರೀತಿ ಇವಾಗ ಇಲ್ಲಿ ತಿಳ್ಕೊಳ್ಬೇಕಾಗಿರೋದು not only rape, ಎಂತಹ ಶೋಷಣೆಗೊಳಗಾದರೂ ಅವರು ಯಾವ ಕ್ಲಾಸಲ್ಲಿ ಓದ್ತಾ ಇದ್ದಾರೆ, ಯಾವ ಸ್ಕೂಲಲ್ಲಿದ್ದಾರೆ, ಅವ್ರ ಹೆಸರಾಗಲಿ, ಅವ್ರ ತಂದೆ ತಾಯಿ ಹೆಸರುಗಳು ಎಲ್ಲ ಎಲ್ಲವನ್ನು ಗೌಪ್ಯವಾಗಿಯೇ ಇಡಬೇಕು. ಮತ್ತು ಪರೀಕ್ಷೆ ಮಾಡಬೇಕಾದ್ರೂ ಕೂಡ ಬೇರೆ ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಪರೀಕ್ಷೆ ಮಾಡುವ ಹಾಗೆ ಇಲ್ಲ. ವೈದ್ಯ ಮತ್ತು ಆ ಮಗುವಿನೊಟ್ಟಿಗೆ ಬಂದಿರುವ ಯಾರಾದರೂ ಒಬ್ಬರು ವ್ಯಕ್ತಿಗಳು, ಅದಕ್ಕೆ ತಂದೆ ತಾಯಿ ಅಥವಾ ಅಜ್ಜಿ ಯಾರಾದರೂ ಬಂದಿರುವಂಥವ್ರು, ಇಲ್ದಿದ್ರೆ ಬೇರೆ ಪಾಲಕರು ಬರಬಹುದು ಅದ್ರ ಜೊತೆಗೆ. ಅದನ್ನು ಗೌಪ್ಯವಾಗಿಯೇ ಮೇಂಟೈನ್ ಮಾಡಬೇಕು. ಪೊಲೀಸ್ ಸ್ಟೇಷನಲ್ಲಿ ಕೂಡ ಅದನ್ನು ಗೌಪ್ಯತೆ ಮೇನ್ ಗೌಪ್ಯತೆ ಅಥವಾ ಕಾನ್ಫಿಡೆನ್ಷಿಯಾಲಿಟಿಯನ್ನು ಕಂಪಲ್ಸರಿ ಮೇಂಟೈನ್ ಮಾಡಬೇಕಾಗಿದೆ. ಅದನ್ನು ಹೊರಗಡೆ ಬಂದು ಮಾತಾಡ್ಕೊಳ್ಳೋ ಹಾಗೂ ಇಲ್ಲ.
ಹ್ಞೂ ಹ್ಞೂ ಓಕೆ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ POCSO Act ಕುರಿತಂತೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು.
ಅದು ಧನ್ಯವಾದಗಳು. Welcome.
ನೋಡಿದ್ರಲ್ಲ ವೀಕ್ಷಕರೇ, ಡಾಕ್ಟರ್ ಇವತ್ತು POCSO Act ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ಡಾಕ್ಟರ್ನ ನೇರವಾಗಿ ಭೇಟಿಯಾಗಬೇಕು ಅಂತ ಹೇಳಿದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ಕರೆ ಮಾಡಿ ಡಾಕ್ಟರ್ನ ನೇರವಾಗಿ ಭೇಟಿಯಾಗ್ಬೋದು ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ. Doctor Nirmala B M, medical director ಮತ್ತು senior consultant, Green City Hospital, seventeenth cross, J P Nagar, Bengaluru.